ಬಡಿಯಪ್ಪ ಮುತ್ತೆ ಹೆಬ್ಬಿದ ಮಂಚ ಹೆಬ್ಬದ, ಯಾವನ ಅದ್ರ ಮೇಲೆ ಕೈ ಇಟ್ಟಿಲ್ಲ.
ಅಂತ ಹಠವಾದಿ.
ಹಾಂ, ಅದ್ರಾಗ ಮತ್ತೊಂದು ಏನಂತ ಕೇಳಿದ್ರೆ ಮಳೆ ಮುತ್ತೆಗೆ ಯಾರೂ ನೋಡಿಲ್ಲ. ಹಾಂ, ಅವ ಸ್ವಂತ ನೋಡ್ದ.
ಈರಯ್ಯ.
ಹಾಂ, ಈರಯ್ಯಪ್ಪ ಯಾವಾಗ ಅಂದ್ರೆ ಶಿವರಾತ್ರಿ ಶಿವೋಗ ದಿನ ತೆಗ್ದಾರ ನೋಡ್ರಿ. ಅಂದ್ರೆ ಈ ಮಾರಿಗೆ ಹ್ಯಾನ್ರಿ ಹನುಮಂತೇವ್ರು ಹ್ಯಾಂಗನ ಈ ಮಾರಿಗೆ ಹ್ಯಾನ್ರಿ. ಅವ ತಲೆ ಮೇಲೆ ರೇಷ್ಮೆ ಶಲ್ಯ ಇತ್ತತ್ತ, ರುಂಬಲ್ ಇತ್ತು, ಎಷ್ಟೇ ಗೊತ್ತಿಲ್ಲ. ಹಾಂ, ದೀಪ ಎರಡು ಕಟ್ಟಿಗೆ ಸಮಯ ದೀಪ ಉರುತಿದ್ದು ಅಂತ.
ಇನ್ನಾನು
ಹಾಂ, ಏನಾನು ಉರುತಿದ್ದಂತ. ಈ ಕೊಳ್ಳನು ರುದ್ರಾಕ್ಷಿ ಎದ್ದು ತೊಡೆ ಮೇಲೆ ಬಿದ್ದವಂತ, ಈ ರಟ್ಟೆನೂ ಅಷ್ಟೇ ಅವಂತ. ಜರ ಬಲಿಕಿನ ಮೇ ಸ್ವಲ್ಪ ಹೊಡೆದಂಗೆ ಆಯ್ತ, ದಯರೇ ಹಿಂಗೆ ಆದಂತ ಹೇಳಿದ್ರಿ. ನಾವಾಗಿಲ್ಲ
ಇನ್ನೊಂದು ಹೇಳಿರಲ್ಲ, ಜನತೆ ನೀರ್ ತೆಗ್ಸಿದ್ ಅದು ಯಾವಾಗ?
ಜನತೆ ನೀರು
ನಾವು ಜನತೆ ನೀರು ಬಿದ್ದು ನಾವು ನೋಡಿ
ಇಲ್ಲಿ ಯಾರು ನೋಡ್ರಿ.
ಹಾಕೋ ಮಗ ಅಂದ. ಏ ನಾ ಕುಂತಲೆ ಜಳಕ ಮಾಡ್ತೀನಿ, ಮುಗುಲಿಗೆ ಹೋಗಿ ಕೆಡ್ಬೇಕಂದ. ಹಂಗೆ ಬರ್ತವ ಹುಚ್ಚುಳ ಮಗನೇ. ನಮ್ಮ ಮನ್ಯಾಗ ಕಾಶಿಬಾಳ ನಮ್ಮ ಅಣ್ಣನ ಮಗಳು, ಆಕಿ ಹೇಳ್ತೀನಿ ನೀರು ಕಾಸ್ತಾ ಕೊಡು. ಏ ಮಗನ ನೀ ಪಾಲ್ ಪವಾಡ್ ಮಾಡಿ ನನಗೆ ಮಾಡಿ ತೋರಿಸು. ನೀನು ನಾವು ಬೈದ್ಬಿಟ್ಟ. ನೀನು ನಾವು ಕೆಡಗಾಲ ಬಂದ ಮಗನ ಅಂಗಿ ಕಡೆ ಅಂದ ಅಂಗಿ ಆಗಿಂದ ಹಂಗೆ ನಾನು ಕಳೆದ ದಬ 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 ತುಂಡು ನೀರು ಬಿದ್ದು ಅವ್ನ ಮ್ಯಾಗ ಬಿದ್ದು ನಮ್ಗೆ ಸಿಡ್ದಾವ ಸಿಡ್ದಾವ. ಅದು ಆಗನ ಏನ. ಹಾಂ.
ಈರಯ್ಯ ಮಿತ್ತೆ ಹೆಂಗ್ ಇದ್ದ, ಹೆಂಗ್ ಇದು ಅದ?
ನೋಡ್ರಿ, ಈರಮತ್ತನ ಪುಂತಿಥಿ ಇದು 36ನೇದು.
ಆರನೇ.
ಈರಯ್ಯಪ್ಪ ಹ್ಯಾಂಗಿದ್ನಪ್ಪ ಅಂತ ಕೇಳಿದ್ರ ನೋಡ್ರಿ, ಅವರು ಸತ್ಯ ಶರಣರು. ಹಾಂ, ಅಂದದ್ದು ಕೈ ತಲೆ ಮೇಲೆ ಕೈ ಇಟ್ಟಿದ್ದು ಖುಷಿಯಾಗಿಲ್ಲ, ಖುಷಿಯಾಗಿಲ್ಲ.
ಅಲ್ಲೇ ನಿಂದ್ರು ಮೈಕ್.
ಯಾವ ನುಂದೆ ಮಾತು ಆಡ್ದವನಿಗೆ ಹಾಂ ಹಾಂ ನುಂದೆ ಮಾತಾಡೋದು ಕಿತ್ತಿ ಹೆಜ್ಜೆ ಇಟ್ಟಿಲ್ಲ. ಅವ ಮುತ್ತೆ ಬಡಿಯಪ್ಪ ಮುತ್ತೆ ಹೆಬ್ಬಿದ ಮಂಚ ಹೆಬ್ಬದ, ಯಾವನ ಅದ್ರ ಮೇಲೆ ಕೈ ಇಟ್ಟಿಲ್ಲ.
ಅಂತ ಹಠವಾದಿ.
ಹಾಂ, ಅದ್ರಾಗ ಮತ್ತೊಂದು ಏನಂತ ಕೇಳಿದ್ರೆ ಮಳೆ ಮುತ್ತೆಗೆ ಯಾರೂ ನೋಡಿಲ್ಲ. ಹಾಂ, ಅವ ಸ್ವಂತ ನೋಡ್ದ.
ಈರಯ್ಯ ಮಿತ್ತೆ.
ಹಾಂ, ಈರಯ್ಯಪ್ಪ
ಯಾವಾಗ ಗದ್ದಿಗೆ ಯಾವಾಗ ತೆಗದಾರ ಅವ್ರು?
ಗದ್ದಿಗೆ ಅಂತಂದ್ರೆ ಅದು ಎಷ್ಟನೇ ಪುಂತಿತ್ತು ಅದು ಅಷ್ಟು ಗೊತ್ತಾಗಲ್ಲ, ಅದು ತಾರೀಖು ನೋಡ್ರಿ ಗೊತ್ತಾಗ್ತದೆ.
ಕಡಿ ಯಾವಾಗ ತೆಗದಾರ ಗದ್ದಿಗೆ?
ಯಾವಾಗ ಅಂದ್ರೆ ಶಿವರಾತ್ರಿ ಶಿವೋಗ ದಿನ ತೆಗ್ದಾರ ನೋಡ್ರಿ.
ಎಷ್ಟು ವರ್ಷ ಆಯ್ತು?
ಸಂಗಾಟ ಯಾರ್ಯಾರಪ್ಪ? ಕರೀಮ್ ಒಬ್ಬ, ಮಾಲಿ ಹಳ್ಳೆಪ್ಪಗೌಡೊಬ್ಬ, ತೆಲಬಾಳ ಮಾದೇವಪ್ಪ, ಮೂವರೇ ನೋಡಿದಾರ. ನಾವು ಬಂದಿದ್ದೆವು, ನಾವು ಬರೋಟ್ಟಿಗೆ ಅವರು ಮುಚ್ಚಿ ಬಿಟ್ಟಿದ್ರು. ನಾವು ಅಟ್ಟೆ ನಮಸ್ಕಾರ ಮಾಡಿ ಅಟ್ಟೆ ಬಿಟ್ಟಿವಿ.
ಕೇಳಿರ್ಬೇಕಲ್ಲ ಒಳಗೆ ಹೆಂಗಿತ್ತು?
ಒಳಗೆ ಹ್ಯಾಂಗಿತ್ತಪ್ಪ ಅಂತಂದ್ರೆ ಈ ಮಾರಿಗೆ ಹ್ಯಾನ್ರಿ ಹನುಮಂತೇವ್ರು ಹ್ಯಾಂಗನ ಈ ಮಾರಿಗೆ ಹ್ಯಾನ್ರಿ. ಅವ ತಲೆ ಮೇಲೆ ರೇಷ್ಮೆ ಶಲ್ಯ ಇತ್ತತ್ತ, ರುಂಬಲ್ ಇತ್ತು, ಎಷ್ಟೇ ಗೊತ್ತಿಲ್ಲ.
ದೀಪ
ಹಾಂ, ದೀಪ ಎರಡು ಕಟ್ಟಿಗೆ ಸಮಯ ದೀಪ ಉರುತಿದ್ದು ಅಂತ.
ಇನ್ನಾನು
ಹಾಂ, ಏನಾನು ಉರುತಿದ್ದಂತ. ಈ ಕೊಳ್ಳನು ರುದ್ರಾಕ್ಷಿ ಎದ್ದು ತೊಡೆ ಮೇಲೆ ಬಿದ್ದವಂತ, ಈ ರಟ್ಟೆನೂ ಅಷ್ಟೇ ಅವಂತ. ಜರ ಬಲಿಕಿನ ಮೇ ಸ್ವಲ್ಪ ಹೊಡೆದಂಗೆ ಆಯ್ತ, ದಯರೇ ಹಿಂಗೆ ಆದಂತ ಹೇಳಿದ್ರಿ. ನಾವರೇ ನೋಡಿಲ್ಲ, ಮತ್ತವ್ರು ನೋಡಿದವ್ರು ಹೇಳಿದರು.
ಹಣೆ ವಿಭೂತಿ ಹಂಗೆ ಇತ್ತಲ್ಲ.
ಹಾಂ, ಹಣಿಮೆ ಈಬೂತಿ ಬಾಬೂತಿ ಎಲ್ಲ ಹಂಗೆ. ಒಂದು ಇಟ್ಟು ಪಿಂಡ ಪುಸ್ತಕತ್ತ, ಒಂದು ಇಟ್ಟು ಪುಂಡ ಪುಸ್ತಕತ್ತ. ಈರೈ ಮುತ್ತೆ ತೊಗೊಳೋಣ ಅಂತ ಹೇಳ್ಯಾರ್ರಿ, ಮತ್ತು ತೊಗೊಳೋನೋ ಬಿಟ್ಟೋನೋ ನನಗೆ ಅಷ್ಟು ಗೊತ್ತಿಲ್ಲ ರೀ. ಹ್ಞೂ,
ತನಗಿದ್ದು ಮಾಹಿತಿ ಹೇಳೀನಿ.
ಹಾಂ, ನನಗಿದ್ದ ಮಾತಿ ಎಟ್ಟು ಹೇಳೇನ್ರಿ.
ಈಗ ಮುತ್ತೇರಿ ಯಾವ ಊರವ್ರು?
ಈರೈ ಮುತ್ತೆ ತೆಲಬಾದವರು. ಹ್ಞೂ, ತೆಲಬಾದವರು. ಅವನು ಕೂಡ 20 ವರ್ಷ ತಿರುಗಾಡಿನ. ಅವ ಕುದುರೆ ಮೇಲೆ ನಾನು ನಡ್ಕೋತೆ.
ಓ, ಅಂದ್ರೆ ಎಲ್ಲಿಗೆ ಹೋದ್ರು ಕುದುರೆ
ಸೇವಾ ಮಾಡ್ಯಾರ.
ಹಾಂ ಹಾಂ, ಅವ ಕುದುರೆ ಮೇಲೆ ನಾನು ನಡ್ಕೋತೆ.
ಮ್ಯಾಗೆ.
ಸೇವಾ
ಬಳ್ಳುಂಡಿ ಬರ್ತಿರು, ಭಜನ ಮಾಡ್ತಿರು, ಬೆಚ್ಚ ಬಳಗನ ಭಜನ.
ಹಾ, ಅವ್ರು ಯಾವ್ಯಾವ ಊರಿಗೆ ಹೋಗ್ಲಕ್ಕ ಸಂಗಾಟ ಹಂಗೆ ನೀವು.
ಹಾಂ, ಸಂಗಟ ಇರೋವನ ಹಂಗೆ ನಾನು ಬಿಟ್ಟು ಮುಂದಕ್ಕೆ ಹೆಜ್ಜೆ ಇಟ್ಟಿಲ್ಲ ರೀ. ಹ್ಞೂ, ಹಾಂ
ಹೆಂಗಿದ್ರು ಮುತ್ತೆ ದಿನಚರಿ ಹೆಂಗಿತ್ತು?
ಹಾಂ, ಮತ್ತೆ ಜನ ನೋಡ್ರಿ, ರುಂಬಲ್ ಸುತ್ತ ಬಂದ್ರೆ ನೆದರಾಗಬೇಕು. ಅವ ಹಂಗಿದ್ದವ.
ಅಂದದ್ದ ಅವ್ರು ಅಂದದ್ದೇ ವೇದ ವಾಕ್ಯ.
ಹಾಂ, ಅಂದದ್ದೇ ಆಗ್ಯದ್ರಿ. ಹಾಂ, ಮಂಚ ಏರಿದ ಮಾಡಕ್ಕೆ ಅಂದದ್ದೇ ಆಗ್ಯದ.
ಹೌದು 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 ಹೌದು.
ಹಾಂ, ಇಂಥವು ಪೌಡುಗಳು ಭಾಳ ಆಗ್ಯಾವ, ಜರ್ಜರ್ ಆಗಿಲ್ಲ.
ಈಗ ಇನ್ನೊಂದು ಹೇಳಿರಲ್ಲ, ಜನತೆ ನೀರ್ ತೆಗ್ಸಿದ್ ಅದು ಯಾವಾಗ?
ಈ ಜನತೆ ನೀವು
ನಾವು ಜನತೆ ನೀರು ಬಿದ್ದು ನಾವು ನೋಡಿ ನೋಡಿ.
ಹಾಂ, ಇಲ್ಲಿ ಯಾರು ನೋಡ್ರಿ. ಹಾಂ ಹಾಂ
ಹಾಂ, 25 ಮಂದಿ ರೀ ಮುತ್ತನ.
25 ಯಾವ ಊರಾಗ್ರಿ ಅದು?
ಇಲ್ಲೇ ಕೆಲವು ಇಲ್ಲೇ ಹೊಸ ಮಠದಾಗೆ ಗುರು
ಇಲ್ಲಿ ಮಡ್ದಾಗಿರ?
ಹಾಂ ಹಾಂ, ಮಡ್ದಾಗ್ಯಾರಿ.
ಮಠದಾಗೆ ನಾವು ಮಠದಾಗೆ ಒಂದು ಕೋಲಿ ಇತ್ತು. ಆ ಕೋಲೆ ಕುರ್ಚಿ ಮ್ಯಾಗ ಕೂತಿರು. ಒಬ್ಬ ವಸ್ತಾರೆ ಮಾಸ್ತರ, ಹೆಡ್ ಮಾಸ್ತರ್ ಗುರುಲಿಂಗ ಮಾಸ್ತರ್ ಅಂತಿದ್ದ.
ಹಾಂ, ಗುರುಲಿಂಗಪ್ಪ ಮಾಸ್ತರ್.
ಅವ ಬಂದು ನಮಸ್ಕಾರ ಮಾಡ್ದ. ಪೊಲೀಸ್ ಶಿಕ್ಷಣ ಪೊಲೀಸ್ ಅಂತಿದ್ದೇನೆ ರೀ, ಶಿಕ್ಷಣ ಪೊಲೀಸ ಇದ್ದ.
ಹೌದು. ಹ್ಞೂ,
ಬಂದ ಅವನು ಅಲ್ಲಿ ಕೂತಿದ್ದ. ನಾವು 25 ಮಂದಿ ಕೂತಿದ್ದೆವು, ಸುತ್ತ ಕೂತಿದ್ದೆವು. ಬಂದು ನಮಸ್ಕಾರ ಮಾಡ್ದ ವಸ್ತಾರೆ ಗುರುಲಿಂಗಪ್ಪ ಮಾಸ್ತರ್ ಅಂತ. ಯಪ್ಪ ಯಾಕೋ ಮಗ ಅಂದ. ಏ ನಾ ಕುಂತಲೆ ಜಾಕ ಮಾಡ್ತೀನಿ, ಮುಗುಲಿಗೆ ಹೋಗಿ ಕೆಡ್ಬೇಕಂದ. ಹಂಗೆ ಬರ್ತವ ಹುಸುಳು ಮಗನೇ. ನಮ್ಮ ಮನ್ಯಾಗ ಕಾಶಿ ಬಾಳ ನಮ್ಮ ಅಣ್ಣನ ಮಗಳು, ಆಕಿ ಹೇಳ್ತೀನಿ ನೀರು ಕಾಸ್ತಾ ಕೊಡು. ಏ ಮಗನ ನೀ ಪಾಲ್ ಪವಾಡ್ ಮಾಡಿ ನನಗೆ ಮಾಡಿ ತೋರಿಸು. ನೀನು ನಾವು ಬೈದ್ಬಿಟ್ಟ. ನೀನು ನಾವು ಕೆಡಗಾಲ ಬಂದ ಮಗನ ಅಂಗಿ ಕಡೆ ಅಂದ ಅಂಗಿ ಆಗಿಂದ ಹಂಗೆ ನಾನು ಕಳೆದ ದಬ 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 ತುಂಡು ನೀರು ಬಿದ್ದು ಅವ್ನ ಮ್ಯಾಗ ಬಿದ್ದು ನಮ್ಗೆ ಸಿಡ್ದಾವ ಸಿಡ್ದಾವ.
ಅದು ಆಗನ ಏನ ಹ್ಞೂ ಯಪ್ಪ ಇದೊಂದು ಪವಾಡ ಆಯ್ತಲ್ಲ, ಹ್ಯಾಂಗೆ ಮಾಡ್ಬೇಕಂದೆ.
ವೀರೇಶ್ವರ ಮಹಾರಾಜ್ ಕಿ ಜೈ.
ಪದ ಮಾಡ್ಬ, ಏ ನೀನೇ ಮಾಡಪ್ಪ ಅಂತ ನಾನು ಬೆನ್ ಚಪ್ಪರಿಸ್ದೆ ಮತ್ತೆ. ಆಗಿಂದಾಗೆ ಪದ.
ಹಾ.
ನೀರಿನಕ್ಕಿಂತ ನಿರಾಳ ಭಾವದ ವೀರೇಶ ಮಹಾದೇವರು, 5 ಪೈಸೆ ಆಸೆಯೇ ಇಲ್ಲದವರು, ತನುಮಾನ ಧನವು ಮಡಿವಾಳಗರ್ಪಿಸಿ ಮಾಂತಯ ಕೂಡಿದರು, ಅಂಡಜ ಪಿಂಡಜ ಜಲಜ ಉದ್ಭಜ ಸೃಷ್ಟಿಕರ್ತಾರೋ, 84 ಲಕ್ಷ ಜೀವನ ರಾಶಿಗೆ ಅನ್ನದಾತಿಕರು, ಬಪ್ಪರೆ ಮಗನ ಅಂತ ಹೇಳ ಚಪ್ಪಸರು. 108 ಪದ ಬರೀ, 108 ಪದ ಬರ್ದಿ.
ವಾಶ್
ಆಶೀರ್ವಾದ ಮಾಡ್ರೆ ನನಗೆ ಅವಾಗೆ, ನೀನೇ ಬರೀ ಅಂತ ಹೇಳಿ.
ಈಗ ಎಷ್ಟು ವರ್ಷ ಆಯ್ತು ತಾವು ಸೇವೆ ಮಾಡಕತ್ತಿಲ್ಲಿ?
ನಾನು ಭಾಳ ದಿನ ಆಯ್ತು,
ಭಾಳ ದಿನ ಆಯ್ತು ರೀ.
ಭಾಳ
ಸುಮ್ಮ ಅಂದಾಜು ಎಷ್ಟು ವರ್ಷ?
20 ವರ್ಷ ಮಾಡಿ ನಾವು ಕೈ ಸೇವೆ ಗಾಂಜಿ ಸೇದಿವಿ, ದಾರು ಕುಡ್ದಿ ಅವ್ರ ಸಂಗಡ
ಅವ
ಅವ್ರ ಜೊತೆಗೆ
ಅಲ್ಲ.
ಅವ್ರ ದೇಶ 20 ವರ್ಷ
ಒಡನಾಟ ಇತ್ತು ಹಂಗ.
ಹಾಂ, ಎಲ್ಲೆಲ್ಲಿ ಹೋಗಿವಿ ಎಲ್ಲೆಲ್ಲಿ ಬಂದೀವಿ ಅವ್ರ ಸಂಗಟ.
ಓಹೋ.
ದೂರ ದೂರ.
ಈಗ ಲಾಸ್ಟ್ ಮೂಮೆಂಟ್ನಾಗ ಹಂದಿನೂರ್ ಹೋಗಿದ್ರಲ್ಲ.
500 ಮಂದಿಗೆ, ಹಾಂ 500 ಮಂದಿಗೆ 60 ವರ್ಷ 50 ವರ್ಷ ಮಕ್ಕಳೆಲ್ಲ ಮಕ್ಕಳು ಕೊಟ್ಟಾನ ಏರಿಯಾ ಮತ್ತೆ.
ಹಾ.
ಹಾಂ, ಅದೇನೋ ಅದ್ಭುತ ಕೆಲಸ ಮಾಡ್ಯಾರ ಪವಾಡ. ಮಾರೋ ಹೋಗೋದು ಅವ್ರ ಕೈ ಮ್ಯಾಗ ಮಾರೋಗ. ಹಾಂ ಹಾಂ
ಮಗರು ಕಳೆದಾರ.
ಬೆಚ್ಚ ಬಳಗನ ಭಜನೆ ಮಾಡ್ಬೇಕಂತ ಮನ್ಸು ಬತ್ತ ಮಾಡವನೇ ಮಾಡವ ತೊಗೊಂಬರ್ರಿ ನಿಮ್ಮ ಅವನು ಅನ್ನೋ ಬೇಯವ.
ಹ್ಞೂ ತೆಲಂಗಾಣ ಮಂಚ ಮ್ಯಾಗ ಕೂತ್ರು ಯಪ್ಪ, ಅದು ಮಳೆ ತುಣ್ಣೆ ನೀರು ಬಿದ್ದವಲ್ರಿ ತುಣೆ. ಇನ್ನ ನಾನು ತೆಲಂಗಾಣ ಮಂಚ ಮ್ಯಾಗ ಕುಂದ್ರದ ಹಪ್ಪ ಇಷ್ಟದಪ್ಪ ಅಂದ್ರು ನಾನೇ ತರ್ತೀನಿ ಅಂದೈತೆ. ಇದನ್ನ ಅವ್ರ ಪಟ್ಟಿ ಶಿವರಾತ್ರಿನ ತಂದು ಅದು ಹಣದ ಮುತ್ತೇರಿ ಕುಂದಿರ್ತೀನಿ ಮೂರು ದಿನ.
ಹಾಂ, ನಾವ್ರ ಪಟ್ಟಿ ಅಂದಾರ.
ಅದ್ರ
ಈಗ ಮನ್ಷ ಮೇಲೆ ಅವ್ರ ಮಲಿಗೆ ಮೇಲೆ ಜಾಸ್ತಿ ವರ್ಷ ಬದುಕ್ಲಿಲ್ಲ.
ಮುಂದೆ 3 ವರ್ಷ ಇದ್ರೆ 3 ವರ್ಷ, ಹಾಂ 3 ವರ್ಷ ಇದ್ರು.
3 ಸಲ ಏನ್ರಿ? ಶಿವರಾತ್ರಿ ಇಲ್ಲಿ ಕೇಳು, ಶಿವರಾತ್ರಿ ಶಿವರಾತ್ರಿ ಆದ ಮಣಕ ಶಿವರಾತ್ರಿ, ಉಗಾದಿ, ಅಕ್ತೈದಿ, ಬಾದಾಮಿ, ಮಣತ್ರಮಸಿ, ನಾಗರಮಸಿ.
ಹಾಂ ಶಿವಾಯ ಶಿವಾಯ. ಇಲ್ಲಪ್ಪ ಇಲ್ಲ ಇಲ್ಲಪ್ಪ ಶಿವಾಯ.
ನಾಗರಮಸಿನ 8 ದಿನ ಇತ್ತು ಅವ್ರ ಲಿಂಗದಾಗ ಆಗ್ಯಾರ ನೋಡು.
ಹೋಗಮ್ಮದು ಹೇಳಿ ಹೋಗ್ಕಂತ ನನ್ಗೆ ಹೇಳಿ ಹೋಗ್ಯಾರ.
ಯಾಕ್ರಿ?
ನನ್ನ ಕೈ ಮ್ಯಾಗ ದಾರು ಕುಡಿದು ಹಿಂಗೆ ಜಯ ಬಿಟ್ರು.
ಹಾಂ, ನಾ ಏನೇ ಅವನ ತೆರಿಗುಂಬ.
ನಮ್ಮ ಕೈ ಮ್ಯಾಗೆ ದಾರು ಹೊರಗೆ ಬಂದಿದ್ರು.
ಹ್ಞೂ ಹಾಂ
ಆಯ್ತಪ್ಪ ಇದೇ ನಾನು ಕಡಿಬೇಟಿ ಅಂದರು. ನಮ್ಗೆ ಹೇಳಾರ್ದು ಹೋಗ್ಬಾರ್ದ್ರಿ ಅಪ್ಪ ಅಂದೆ. ನಿನ್ಗೆ ಹೇಳಿ ಹೋಗ್ತೀನಿ ಅಂದರು. ನನಗೆ ಹೇಳೇ ಹೋಗಮ್ಮದು ಎಡ್ರಮ್ ದವಾಖಾನೆಗೆ ಹಿಂಗೆ ಹಿಂಗೆ ಗಾಡಿ ಹಿಡಿದು ನೋಡಿದೆ ಎಲ್ಲ ಕಲಸಾಗಿದ್ರು ಇಷ್ಟೇ ಹೋಯ್ತು.
ಹ್ಞೂ ಕೆಳಗಡೆ ಮೇಲೆ ಹಾಕಿದ್ದೆವು.
ಹ್ಯಾಂಗಲ್ಲಿ ಕುಡ್ಲಿಕ್ಕೆ ತೊಗೊಂಬಂದ್ರೆ ಹಾಂ ಯಾರಿಗೆ ಅವ್ರಿಗೆ ಮತ್ತೆ ಹೆಚ್ಚು 60 ಮ್ಯಾಲಾಗಿದ್ದು.
ವಯಸ್ಸು ಎಷ್ಟಿದ್ದು? ವಯಸ್ಸು ಎಷ್ಟಿದ್ದು ಮುತ್ತರಿ?
ಹಾಂ, 60 70 ಆಗ್ಯಾವ್ರಿ.
ಹ್ಞೂ ಅಲ್ಲ ಆವಾಗ ಲಿಂಗದಾಗ ಹ್ಞೂ ಹ್ಞೂ
ಹಾಂ, 70 ಆಗ್ಯಾವ್ರಿ. ನನ್ಗೆ ಗೊತ್ತದ 70 ಆಗ್ಯಾವ್ರಿ.
ನಾ ಹೇಳಿ ಹೋಗ್ತೀನಿ ಅಂದ್ರೆ ನನಗೆ ಹೇಳಿ ಹೋದ್ರಂದೆ ದಾರು ಹಿಂಗೆ ಈ ಮುತ್ತೆ ಸಣ್ಣವಿದ್ದ ರುದ್ರಯಪ್ಪ ಯಪ್ಪ ತಗೋ ಹಾಕು ಅಂತೇಳಿ ನಾ ಹೆಡಕಿದ್ದೆ. ಅವರು ದಾರು ಹಾಕ್ರೆ ಹಂಗೆ ಹೋಗಿ ಬಿಟ್ರು.
ಅವ್ರ ಕೈಯಾಗ ಮಠ ಯಾರು ಸುರ್ದದ
ಹಾಂ
ಯಾರ ಕೈಯಾಗ?
ಇರಪ್ಪ.
ಏ ಭಾಳ
ಏ ಭಾಳ ದಿನ ವೀರಾಯಪ್ಪನ ಕೈ ಭಾಳ ದಿನ ಅದ.
ಎಲ್ಲಿ ಅನ್ಸುತ್ತೆ ಅವರೇ ಫಸ್ಟ್ಲಿಂದ ಚಾಲು ನಮ್ಮ ತಿಳ್ಕೊಲಿಂದ
ಹಾಂ ಹಾಂ, ಫಸ್ಟ್ನೇ ವೀರಾಯಪ್ಪನ ಮರಿ, ಫಸ್ಟ್ನೇ ಮರಿ ಅವನೇ.
ಅವ್ರಿ ನೀವಿದ್ರಿ ಅಂದ್ರೆ ನಮ್ಮ ಅಪ್ಪವ್ರು
ಹಾಂ, ಫಸ್ಟ್ನೇ ಮರಿ ಅವನೇ.
ಕಾಯಂ ಹಿರಿಯಪ್ಪ ನಮ್ಮಪ್ಪ ಭಾರಿ ಕೈನೂರ್ಲಿಂದ ಬರೋದು, ಕೈನೂರ್ಲಿಂದ
ಅವ್ರಪ್ಪ ನೋಡ್ಯಾರಿ.
ಕಂಡಪಟ್ಟಿ ಪವಾಡ ಮಾಡ್ಯಾರ ಅವ್ರು, ಏನು ಈ ಕಡೆ ಲೆಕ್ಕದಾಗಿಲ್ಲ.
ಸಾಧ ಮರಿ ಸಾಧು, ಅವ ಮಡ್ಯಪ್ಪಣ್ಣ, ಇವ್ರು ಏನಪ್ಪ ಅಂದ್ರೆ ಕಂಬಾರ ಸಾಧು, ಇವರೆಲ್ಲ ಏನಪ್ಪ ಕೈನೂರ್ಲಿಂದ ಖಾಯಂ ಸತತವಾಗಿ ಏನಪ್ಪ ಅಂದ್ರೆ ಒಡನಾಡಿಗಳವರು ಸತತವಾಗಿ.
ಹಾಂ ಹಾಂ ಬರೋರು.
ಈಗ ಹಂದಿನೂರಿಂದ ಹೆಂಗ?
ಹಂದಿನೂರಿಂದ ಹ್ಯಾಂಗಂತ ಕೇಳಿದ್ರೆ ನೋಡ್ರಿ, ಹಂದಿನೂರು ಅವ ಹೋಗಂಗೆ ಹೋಗ್ಯಾನ, ಇಲ್ಲೇ ಆನಂದಾಗಿ ಹೋಗ್ಯಾನ.
ಫಸ್ಟು ಲಾಸ್ಟ್.
ಹೋಗಿ ಬಸ್ಸಿನೇ ಕುಂತಾನ.
ಹೌದು,
ಆ ಬಸ್ ಅಲ್ಲಿ ಹಂದಿನೂರಿಗೆ ತರಿಬಿಲ್ಲ.
ತರಿವಿಲ್ಲ. ಹೌದು,
ಎಲ್ಲಿ ಹೋಗ್ಯದ? ಇದು ಕೋರ್ವರ್ಗೆ ಹೋಗ್ಯದ. ಕೋರ್ವರ್ದಾಗ ಹೋಗಿ ಮಂದಿ ನೋಡ್ಯಾರ. ಮಂದಿ ನೋಡೋಣ, ಯಪ್ಪ ಕಡ್ಕೊಂಡು ಅಪ್ಪರು ಬಂದಾರ, ಯಾರೂ ನೋಡಿಲ್ಲ, ನಿಲ್ಲಿಸ್ಕೊಂಡಿಲ್ಲ ಅನ್ನುವ ಅಂತ ವಿಚಾರ ಮಾಡಿದರು. ಆ ಬಸ್ಸ ಹೊಳ್ಳಿ ಮತ್ತೆ ಮುಂದಕ್ಕೆ ಸಿಂಧಿಗೆ ಹೋಗೋದು, ಹೊಳ್ಳಿ ಬಂದದು.
ಅಲ್ಲಿ
ಹಾಂ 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 ಹಾಂ
ಆ ಹೊಳ್ಳಿ ಬಂದ ಮಾಡಕ್ಕೆ ಚೌಧರಿ ಕರೆದಾರ. ಚೌಧರಿ ಗೋಳಾಪೋಡ್ಗ, ಆ ಗೋಳಾಪೋಡ್ ಬಂದರೆ ಚೌಧರಿ ಬಂದಾನ. ಏ ಒಬ್ಬ ನಮ್ಮ ಅಪ್ಪ ಹಿಂಗೆ ಬಂದಾನ, ಹ್ಯಾಂಗೆ ಮಾಡ್ಬೇಕಂತ ಹೇಳಿ ಮತ್ತೆ ಅವಂಗ ಹೆಗಲ ಮ್ಯಾಗ ಹೊತ್ಕೊಂಡು ಹೋಗ್ಯಾನ. ಅದು ಯಾವ ವಾರಪ್ಪ ಅಂದ್ರೆ ಶನಿವಾರ. ಶನಿವಾರ ಅವತ್ತು ಚಂತನ ಹೋಗ್ಯದ, ಐತಾರ ಚಂತನ ಹೋಗ್ಯದ. ಅವನು ಕಾಲ್ಮಡಿ ಅವನು ತೆಂತೊಂಡು ಭೂಮಿ ಬೀಳ್ಕೊಟ್ಟಿಲ್ಲ ಯಾರು ಚೌಧರಿ.
ಹೌದು
ಹಾಂ, ಅವರು ಕೂಸಿ ಹ್ಯಾಂಗೆ ಒರೆಸ್ತಾನ ಹಂಗೆ ಒರೆಸ್ಕೊಂಡ್ರ. ಒರೆಸ್ಕೊಂಡು ಏಲೇ ಮಡಿ ಅಂದ. ಯಾಕೆಪ್ಪ? ಏ ಕಡ್ಕೊಳ್ದಾರೆ ಈ ಬೆತ್ತ ಕೊಡಿದ್ರೆ ನೀನು ರಾಜ ಮೆರೆದ ಮೆರೆಸ್ಲಿಕ್ಕೆ ಅಂತಂದ್ರೆ ನಾ ಜಾತಿ ಅಯ್ಯ ಅಲ್ಲ ಅಲ್ಲ ಅಂತ ಕರೆದ. ಈಗ ಅವ ಆ ಬೆತ್ತ ನಮಗೆ ಕೊಟ್ಟಿಲ್ಲ ಅವರು. ಅವ ನಾವೆಲ್ಲ ಮಸ್ತ್ ಹುಡುಕಾಡ್ದೆವು, ಆ ಬೆತ್ತ ಸಿಗಲಿಲ್ಲ. ಇಲ್ಲಿ ಎಟ್ಟಂತಂದ್ರೆ ನಾವು ಅವಂಗ ಕೊಡಲ್ಲ ಅಲ್ಲಿ ದೊಡ್ಡ ದೊಡ್ಡ ಮಂದಿ, ರೆಡ್ಡಿಯರ್ ಮಂದಿ ಕಂಡಪಟ್ಟೆ 5,000 6,000 ಕೊಂಡು ಇಲ್ಲೇ ಮಾಡಿ ಜಾಗ ಮಾಡಿದ್ರು. ಅಲ್ಲಿ ಜಾಗ ಮಾಡ್ಕೊಂಡು ಅಲ್ಲೇ ಅವಂಗ ಲಿಂಗದಾಗ ಮಾಡ್ಬೇಕಂತ ವಿಚಾರ ಮಾಡಿದರು. ಇಲ್ಲಿ ಮಂದಿ ಕೇಳಲಿಲ್ಲ.
ಮಾಡುವುದಿಲ್ಲ.
ಈಗ ನಾವು ಹೋಗೋರಪ್ಲೆ ಇದಾಯಿತು. ಆದ ಮೂಲಕ ಅದು ಏನು ಮಾಡಿದರು, ಏ ನಾವು ಜರ ಪೂಜೆ ಮಾಡ್ತೀವಿ, ನಾವು ಕಾಯಿ ಕರ್ಪೂರ ಮಾಡ್ತೀವಿ ಅಂತ 8 9 10 11 ತನಕ ನಾವು ಅಲ್ಲಿವಿ.
ಹೌದು
ಅಲ್ಲಿದು ಆ ಅಪ್ಪರಿಗೆ ತೊಗೊಂಡು ಯಡ್ರಾಮಿಗೆ ಬಂದ್ವಿ ನೋಡು.
ಬಂದಾರ.
ಇಟ್ಟಾಗ್ಯದ ನೋಡ್ರಿ.
ಈಗ ಅವ್ರ ಜೀವ ಬಿಟ್ಟಿದ್ ಎಲ್ಲಿ?
ಗೊತ್ತಿಲ್ಲ ನಂಗೆ ತಂದಿರಿ,
ಎಡ್ರೆ ಮ್ಯಾಗ ಅಲ್ಲಿ ಹಂದಿನ
ಹಾಂ, ಇಲ್ಲ, ಹಾಂ, ಯಡ್ರಾಮಿಗೆ ತಂದೀವಿ.
ಇಲ್ಲ, ಅಡ್ರಮ್ ದವಾಖಾನೆಗೆ,
ಹಾಂ, ದವಾಖಾನೆ, ಚಾಯ
ಎಲ್ಲಿ ದವಾಖಾನೆ ಯಾವ
ಆ ಸರ್ಕಾರಿ ದವಾಖಾನೆ.
ದವಾಖಾನೆ.
ಸರ್ಕಾರದ
ಹಾಂ, ಇಲ್ಲ ರೀ, ಚಾಯ ದವಾಖಾನೆ ಹಾಕಿವಿ.
ಇಲ್ಲ, ಸರ್ಕಾರಿ ದವಾಖಾನೆಗೆ ರೀ ನಾವು ಇದ್ದೇವಲ್ಲಿ.
ಸರ್ಕಾರ ದವಾಖಾನೆ. ಹಾಂ, ಹ್ಞೂ, ಸರ್ಕಾರ ದವಾಖಾನೆ ಐತ್ರಿ.
ಹಾಂ
ಗೊತ್ತಿಲ್ಲ ನಂಗೆ ಕರ್ಕೊಂಬಂದ್ರಿ.
ಹಾಂ, ಹ್ಞೂ,
ಇದ್ದವ್ರು ಮಾಜಿ ಇದ್ದವ್ರು ಅದಾರಲ್ಲ ನಾವು.
ಹಾಂ, ನಾವು ಸ್ವತಃ ನಾವು
ಅಂದ್ರೆ ಈಗ ಎಡ್ರಮಿಂದ ಕರ್ಕೊಂಡ್ ಬಂದ್ರ ಇಲ್ಲಿಗೆ
ಹೌದು
ತೀರ್ಥ ಹಾಕೋ ಅಲ್ಲಿ ಕೈ ಆಗಿಬಿಟ್ಟು ಜೀವ
ಎಡ್ರಮಿಂದ ಇಲ್ಲಿ
ಹಾಂ, ಯಡ್ರಾಮಿಂದ ನಾವು ಅಲ್ಲಿ ಇರ್ಬೇಕಂದೇವು.
ನಮ್ಮ
ಸೋಮವಾರ ದಿನ ನಾವು ಇರ್ಬೇಕಂದೆವು. ಎಲ್ಲರೂ ತಿಪ್ಪಣ್ಣ ಅವ್ರು ಏನಂದರು, ಏ ಎಲ್ಲರೂ ಹೋರಿ ನಾವು ಇರ್ತೀವಿ ಅಂತ ಅದಕ್ಕೆ ಅಂತಂದರು.
ತೀರ್ಥ ತಂದು ಹಾಕ ಹಂಗೆ ಕೈ ಮುತ್ತೆ ರುದ್ರ ಮತ್ತೆ ಸಣ್ಣವ್ರು ಇದ್ರಿ, ಹೋಯಪ್ಪ ಹಾಕ ಅಂತೇಳಿ ನಾ ಕೈ ಹಿಡ್ದೆ,
ನಾವು ಸಂತಿ ಮಾಡ್ಕೊಂಡು ಮನೆಗೆ ಬಂದು ಅದೇ ಕುತ್ತಿ 9ಕ್ಕೆ ಅವರು ತೊಗೊಂಬಂದರ. ಏನು ಈ ಮಡ್ದಾಗೆ ಬಂದು ದಯಬಿಟ್ಟನು ಗೊತ್ತಿಲ್ಲ, ಅಲ್ಲೇ ದಯಬಿಟ್ಟನು
ಹೆಣ
ಅವ್ರು ಎಲ್ಲಿ ಬಿಟ್ರದೆ
ಗೊತ್ತಿಲ್ಲ. ಮಡ್ದಾಗೆ ಬಂದು ಬಿಟ್ಟನಂತ ಮಂದಿ ಅಂತಾರೆ.
ಅಂದಿನೂರ ಬಿಟ್ರಂತ
ಇಲ್ಲ ಇಲ್ಲ,
ಇಲ್ಲ ಇಲ್ಲ, ನಾವು ಸ್ವಂತ ಈಗಲ್ಲ,
ಯಾರ ಇಲ್ಲಿ ಅಜ್ಜಾರು ಯಾರು
ಏ ಸ್ವಂತ ನಾ ಏನಿ ನಾನು ತೊಡೆ ಮೇಲೆ,
ಇಲ್ಲ, ನಾವು ಇವೆಲ್ಲ ಸರ್ಕಾರಿ ದವಾಖಾನೆಗೆ,
ಖಾಯಂ ಇವ್ರ ಕೈ ಮೇಲೆ ಆಗ್ಯದ.
ಹಾಂ, ನಾನು ತೊಡೆ ಮೇಲೆ ಹಾಕ್ಯಾರ.
ನಾವು ಸರ್ಕಾರಿ ದವಾಖಾನೆ ನಾವೇ ಇಲ್ಲ ಅಲ್ಲಿ ಯಾರೂ ಕೈಯ
ಹಾಂ, ಹ್ಞೂ, ಇಲ್ಲ ಇಲ್ಲ,
ಕೆಲವೊಬ್ರು ಹೇಳಿದ್ರು ಅದಕ್ಕೆ.
ಕುಡಿಯ ಇಲ್ಲ, ನಾವು
ಆಯ್ತು, ಇಲ್ಲ ಇಲ್ಲ, ಇಲ್ಲ.
ಅದಾರಲ್ರಿ.
ನಾವು ನಮ್ಮ ಸ್ವಂತ ನಮ್ಮ
ನಾವಿಲ್ಲ.
ಸ್ವಂತ ಇವಿ.
ಅದು ಬೇಕು ನಮ್ಗ.
ಏನ್ರಿ?
ಇಲ್ಲಿ ಕರ್ಕೊಂಡ್ ಬಂದಲ್ಲ.
ಹಾಂ.
ಎಷ್ಟು ದಿನ ಮೇಲೆ ಇದ್ ಮಾಡಿದ್ರು?
ಅಂದ್ರೆ ಸೋಮವಾರ, ಮಂಗಳವಾರ, ಬುಧವಾರ, ಬೇಸ್ತಾರ.
3 ದಿನ, 3 ದಿನ ಅವ್ರ ಹಣ. ಬುಧವಾರ ದಿನ.
ಬೇಸ್ತಾರ ದಿನ 4ಕ್ಕೆ 5ಕ್ಕೆ ಸಂತ ಕಲಿಸಿ ನೋಡಿ.
ಅವ್ರ ಅರಿಮ್ಯಾಗ ಒಂದು ನೊಣ ಕೂತಿಲ್ಲ ನೋಡ್ರಿ.
ಏನು ಗೊತ್ತಿಲ್ಲ, ಊರು ತುಂಬ ತಿರುಗಾಡ್ಯಾನ.
ಒಬ್ಬರು ಇಬ್ರು ಬಂದು ಮುತ್ಯರ ಜೀವ ಜೀವ ಬಿಟ್ರಂತ ಹ್ಯಾಂಗೆ ಬಿಟ್ರೆ ಒಂದು ನೊಣ ಕೂತಿಲ್ಲ ಇಲ್ಲಿ, ಎಷ್ಟು ಲಕ್ಷಣ ಅದು ಹ್ಯಾಂಗಂತ ನಾನು ಕೇಳ್ಯಾರ.
ಹಿಂಗೆ ಕೈ ವರಿಸಿ ಹಿಂಗೆ ನೋಡಿದ್ರೆ ಬರೀ ಅದೇನ ಆರ್ತಿತ್ತು, ಚಕ್ಕಿದ್ದಂಗಿದ್ದು ಚಕ್ಕಿ.
4 ದಿನ ಇದ್ರು ಭಾರಿ ಪವಾಡ.
ಬಂದ ಮಂದಿ ಅಂತಿದ್ರು ಬರೇ ನೀರು ಕುಡ್ಲಿ ಕಡ್ಕೊಂಡ್ರೆ ಬರೇ ನೀರು ಕುಡ್ಲಿ ಅಂತಂದ್ರೆ ಒಬ್ಬ 26 ಕ್ವಿಂಟಲ್ ಅಕ್ಕಿ ಕೊಟ್ರೆ ಬಕ್ಕಿ ಬರೇ ಪರಸಾದ ಅಂತ ಕೊಟ್ರೆ ಸಾತಿಲ್ಲ.
ಅಷ್ಟು ಜನಕ್ಕೆ
ಅಷ್ಟು ಜನ.
ಪೂರ ತುಂಬಿಟ್ಟಿದೆ ಎಲ್ಲ ಗಾಡಿ ಇದ್ರ ತನ.
ಗೊರಗುಂಡಿಗೆ ರೀ ನೀರಿಗೆ ದಾರು ಮಾಡ್ರ.
ಹಾಂ, ಮಾಡ್ಯಾಣ.
ಕರೀಮ್ ಸವನ ಅವನು ಹೋಗಿದ್ರು, ಅಂತಿಂಥ ಪವಾಡಗಳು ಮಾಡ್ರಿ ಎಲ್ಲ.